Hi friends, welcome to our YouTube channel. ಇವತ್ತೇನಾಗಿದೆ ಅಂದರೆ, ನಾವು ಎಲ್ಲಿಗೋ ಹೋಗಿ ನೈಟ್ ಹೊತ್ತು ಬರ್ತಾ ಇದ್ವು. ರೈಟ್, ನಾವು ರೋಡ್ ಸೈಡಲ್ಲಿ ಯಾವುದೋ ಒಂದು ನಾಯಿ ಕಂಡಂಗಾಯಿತು. ಅದು ಬ್ರೀಡ್ ನಾಯಿ ಕಂಡಂಗಾಯಿತು. ಬಂದು ನೋಡಿದ್ರೆ ಯಾರೋ ಬಿಟ್ಬಿಟ್ಟು ಹೋಗಿದ್ದಾರೋ, ಅದೇ ಓಡ್ ಬಂದಿದೆಯಾ ಗೊತ್ತಿಲ್ಲ. ಬನ್ನಿ, ಆ ನಾಯಿನ ಮೀಟ್ ಮಾಡೋಣ.
ಇಂಜಿನಿಯರ್ ಎಲ್ಲ ಇಲ್ಲೇ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
एक उल्टा से वीडियो चाहिए,
ನೋಡಿ, ನಾಯಿ ಸಿಕ್ಬಿಟ್ಟಿದೆ.
ಡಬಲ್ ಸಿಂಕ चाहिए ವಿಡಿಯೋ.
ಏನು ಮಾಡೋದು ನೋಡಿ. ನೋಡಿ, ನಾವು ರೋಡ್ ಸೈಡಲ್ಲಿ ಬರ್ತಾ ಇದ್ವಿ, ಯಾವುದೋ ಒಂದು ನಾಯಿ ಸಿಕ್ತು. ನೋಡ್ತಾ ಇದ್ದೀವಿ. ರೋಡ್ ಸೈಡಲ್ಲಿ ಬರುವಾಗ ಸಿಕ್ತು ನೈಟಲ್ಲಿ.
ಒಂದು ಅಲ್ಲ.
ಈ ಓಡ್ ಬಂದಿದ್ಯೋ ಇಲ್ಲ ಯಾರೋ ಬಿಟ್ಟೋಗಿದ್ದಾರೋ ಗೊತ್ತಿಲ್ಲ. ಅದು ಬ್ರೀಡ್ ನಾಯಿ, ಮನೇಲಿ ಸಾಕಿರೋದು ನಾಯಿ, ಬೆಲ್ಟ್ ಸಮೇತ ಬಂದಿದೆ.
ಎಲ್ಲಮ್ಮ ನಿಮ್ಮ ಮನೆ?
ನಾವು ಅಂದ್ಕೊಳ್ಳೋದು ಬೆಲ್ಟ್ ಬಿಚ್ಕೊಂಬಂದ್ಬಿಟ್ಟಿದೆ ಅಂತ.
ಹಾಂ, ಎಲ್ಲಿ ನಿಮ್ಮ ಮನೆ?
ನೋಡಿ ಎಷ್ಟು ಚೆನ್ನಾಗಿದೆ,
ನೋಡಿ, ರಾತ್ರಿ 10:30 ಆಗಿದೆ. ನಾವು ಕ್ಲಿನಿಕ್ ಹೋಗಿ ಬರ್ತಿದ್ದೀವಿ. ಪೆಮೋರಿಯನ್ನು ರೋಡಿಗೆ ಬಂದ್ಬಿಟ್ಟಿದೆ. ಯಾರ ಮನೆದ ಗೊತ್ತಿಲ್ಲ. ಇಲ್ಲಿ ಎಲ್ಲೂ ಮನೆಗಳಿಲ್ಲ ನಮಗೆ,
ಎಷ್ಟು ಮುದ್ದಾಗಿದೆ ನೋಡಿ,
ಏನಮ್ಮ?
ಎಲ್ಲೂ ಮನೆ ಇಲ್ಲ. ಬಿಡಕ್ಕೂ ಮನ್ಸಾಗ್ತಿಲ್ಲ, ಕರ್ಕೊಂಡು ಹೋಗೋಕ್ಕೂ ಆಗಲ್ಲ. ಮನೇಲಿ ಬೆಕ್ಗಳಿದೆ, ಯಾರ ಮನೆದೋ ಗೊತ್ತಿಲ್ಲ. ಪಾಪ ಮೈನ್ ರೋಡಲ್ಲಿ ಇದೆ, ಎಲ್ಲನ ಸಿಗಾಕೊಳ್ಳುತ್ತೇನೋ ಅಂತ. ಮಾತಾಡ್ಸೋರು ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಯಾರೋ ಪಾಪ ಮನೆ ಇದು. ನಾಯಿ ಬಿಟ್ಕೊಂಡು ಓಡ್ ಬಂದ್ಬಿಟ್ಟಿದೆ ಬೆಲ್ಟಿಂದ ತಪ್ಪಿಸ್ಕೊಂಡು. ಹೋಗು ಅಂತಿದ್ರು ಹೋಗ್ತಾ ಇಲ್ಲ. ಎಲ್ಲೂ ಸುತ್ತಲೂ ನೋಡಿ, ಸುತ್ತಲೂ ಎಲ್ಲೂ ಮನೆಗಳಿಲ್ಲ ಇಲ್ಲಿ ನಿಯರು. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಇಷ್ಟೊತ್ತಲ್ಲಿ. ಪಾಪ ಹೋಗುತ್ತೆ ಅಂತಂದ್ರು ಹೋಗ್ತಾ ಇಲ್ಲ. 10 ನಿಮಿಷದಿಂದ ಕಾಯ್ತಾ ಇದೀವಿ. ಓ, ಎಲ್ಲಿ ನಿಮ್ಮ ಮನೆ? ಎಲ್ಲಮ್ಮ? ಪೆಮೋರಿಯನ್ನು ಇದು ಚೆನ್ನಾಗಿ ಸಾಕಿದ್ದಾರೆ ಯಾರೋ ಪಾಪ. ನಮ್ಮನೇಲೂ ಒಂದು ಪೆಮೋರಿಯನ್ ಇತ್ತು, ಪಮ್ಮಿ ಅಂತ.
ಎಷ್ಟು ಕ್ಯೂಟ್ ಆಗಿದೆ.
ಅದ್ ನೆನಪಾಗ್ತಿದೆ ಅವಳನ್ನ ನೋಡಿದ್ರೆ. ತುಂಬಾ ಸಾಫ್ಟ್ ಇದೆ ನೋಡಿ. ಹೊಸಬ್ರು ಅನ್ನೋದು ಇದ ಕರೆದಿದ ತಕ್ಷಣ ಬರ್ತಿದೆ. ನಿಜ ಬೆಕ್ಕಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ಬಿಡ್ತಿದ್ದೆ ಮನೆಗೆ. ಬೆಕ್ಕಿರೋದ್ರಿಂದ ನಾವು ಇವಾಗ ಮನೆಗೂ ಕರ್ಕೊಂಡು ಹೋಗಕ್ಕಾಗಲ್ಲ, ಅದನ್ನೆಲ್ಲ ಕಚ್ಚಾಕುತ್ತೆ. ಸೊ ಒನ್ ಡೇ ಫುಲ್ ನೋಡೋಕ್ಕಾಗಲ್ಲ. ಇಲ್ಲಿ ಯಾರನ್ನ ಬರ್ತಾರೇನೋ ಅಂತ ವೈಟ್ ಮಾಡ್ತಾ ಇದೀವಿ, ಯಾರೂ ಬಂದಿಲ್ಲ. ಎಲ್ಲಿಂದ ತಪ್ಪಿಸ್ಕೊಂಡ್ ಬಂದಿದೆ ಅಂತ ಗೊತ್ತಿಲ್ಲ ಪಾಪ. ನೋಡಿ, ವಿಶ್ವೇಶ್ವರಯ್ಯ ಲೇಔಟು, ಕೆಂಗೇರಿ ಉಪನಗರದಲ್ಲಿ. ಎಲ್ಲಿಂದನೂ ಯಾರು ಇಷ್ಟೊತ್ತಲ್ಲಿ ಹುಡ್ಕೊಂಡ್ ಬರ್ತಾರೆ. ಎಲ್ಲೋ ಮಲ್ಗಿರೋದು, ಕಟ್ಟಾಕಿರೋದು ಬಿಚ್ಕೊಂಡ್ ಬಂದ್ಬಿಟ್ಟಿದೆ.
ಇಲ್ಲಿ ಬೆಲ್ಟ್ ಸಮೇತ ಇದೆ, ಬೆಲ್ಟ್ ಕೂಡ ಕಿತ್ತೋಗಿಲ್ಲ.
ಬೆಲ್ಟು ಇದೆ.
ನೋಡಿ ಎಷ್ಟು ನೀಟಾಗಿದೆ ಎಲ್ಲ ಬೆಲ್ಟು ಕೂಡ.
ಎಲ್ಲಮ್ಮ ಮನೆ ನಿಂದು? ಹೋಗು, ಮನೆಗೆ ಹೋಗು.
ಅದು ಡಿಸೈನ್ ಬೆಲ್ಟು.
ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಈ ಕುರಿ ಮರಿ ಇದ್ದಂಗಿದೆ. ನಿಲ್ಸ್ಕೊಂಡ್ ದೂರ. ಏನ್ ಮಾಡೋದು, ಬಿಟ್ಟೋಕು ಮನ್ಸಾಗಲ್ಲ. ಬೆಕ್ಕುಗಳು ನಾಯಿಗಳೆಲ್ಲ ನಮ್ ಕಣ್ಗೆ ಬೀಳುತ್ತೆ.
ಎಷ್ಟು ಮುದ್ದಾಗಿದೆ
ಮಧ್ಯದ ರೋಡಲ್ಲಿ ಓಡ್ ಬಂದ್ಬಿಟ್ಟಿತ್ತು. ನಾವ್ ನಿಲ್ಸ್ಬಿಟ್ಟು ನೋಡ್ತಾ ಇದೀವಿ ಒಂದ್ 10 ನಿಮಿಷ. ಅಲ್ಲಿ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಕರ್ಕೊಂಡು ಹೋಗಕ್ಕಂತೂ ಆಗಲ್ಲ.
ಅದು. ಹೋಗ್ಬಿಡ್ತಾ ಇದ್ರು, ನಾನು ನಿಲ್ಸಿ ನಿಲ್ಸಿ ಅಂತ ನಿಲ್ಸ್ಕೊಂಡ್ ಬಂದಿರೋದು.
ಅದ್ ಯಾರ ಮನೆ ಅವ್ರ ಮನೆಗೆ ಸೇರಿಸ್ಬಿಟ್ಟು ಹೋಗ್ಬೇಕಷ್ಟೆ. ಆಮೇಲೆ ಬೀದಿ ನಾಯಿಗಳಿದೆ, ಕಚ್ಚಾಕ್ಬಿಡ್ತಾರೆ, ಅದೇ ಭಯ ಆಗ್ತಿರೋದು. ಎಲ್ಲಮ್ಮ ನಿಮ್ ಮನೆ?
ಎಷ್ಟು ಮುದ್ದಾಗಿದೆ.
ಎಲ್ಲಮ್ಮ?
ನಮ್ ಕರಿಮನೆ ಗ್ಯಾಪ್ನ ಆಗ್ತಾ ಇದ್ದಾಳೆ, ಮನೇಲಿ ಕೂತಿರ್ತಾಳೆ.
ಎಲ್ಲಪ್ಪ, ಎಲ್ಲಿ ನಿಮ್ ಮನೆ?
ಅಯ್ಯೋ,
ಹಾ, ನೋಡೋಣ ಇರಿ ಇನ್ನೊಂದು 10 ನಿಮಿಷ, ಯಾರನ್ನ ಬರ್ತಾರೆ ಅನ್ನೋ ದೇಶಾನ್.
ಹಾ ನೋಡೋಣ, ನೋಡ್ತಾ ಇರಿ, ಕಂಟಿನ್ಯೂ ಮಾಡ್ತಾ ಇರ್ತೀವಿ ಈ ವಿಡಿಯೋನೇ.
ಇಲ್ಲ ಬಿಟ್ಬಿಟ್ಟು ಹೋಗೋಣ, ಹೋಗುತ್ತೆ. ಬಟ್ ಇಷ್ಟೊತ್ತಲ್ಲಿ ಕತ್ಲೆಯಲ್ಲಿ ಹೆಂಗೋಗುತ್ತೋ ಗೊತ್ತಿಲ್ಲ. ಚೂಪಿಸ್ಕೊಂಡು ಹೋಗು, ನಿಮ್ಮ ಮನೆಗೆ ಹೋಗು.
ಇದನ್ನ ಬಿಡ್ತೀವೋ ಇಲ್ವೋ ಗೊತ್ತಿಲ್ಲ.
ಎಲ್ಲಿ ನಿಮ್ಮ ಮನೆ? ನಿಮ್ಮ ಮನೆ ತೋರಿಸು ನನಗೆ.
ನೋಡಿ, ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ,
ಇಲ್ಲಿವರೆಗೂ ಹೋಗುತ್ತೆ, ಟನ್ನಾಗಿ ಬಂದ್ಬಿಡುತ್ತೆ.
ಎಲ್ಲಮ್ಮ ನಿಮ್ಮ ಮನೆ? ನಡಿ, ಕರ್ಕೊಂಡು ಹೋಗ್ತೀನಿ, ಬಿಟ್ಬಿಟ್ಟು ಹೋಗ್ತೀನಿ ನಡಿ. ರೀ.
ವಿ ಹಿಂಗೆ ಹೋಗ್ಬಿಟ್ಟು ಹಂಗೆ ಬರೋಣ ಬಾ, ಅಲ್ಲಿ ಯಾರನ್ನ ಕೇಳ್ಬಿಟ್ಟು ನಡಿ.
ಹಾಂ, ಇವ್ರ ಮನೆ ಯಾರು ಎಲ್ಲನ ಇದೆ ಅಂತ ನೋಡಿ ಕರ್ಕೊಂಡು ಹೋಗ್ತಾ ಇದೀವಿ. ಈ ಥರದ್ದೆಲ್ಲ ನಮ್ಮ ಕಣ್ಗೆ ಸಿಗುತ್ತೆ, ದೇವರು ನಮ್ಮ ಕಣ್ಗೆ ತೋರಿಸ್ತಾರೆ, ಯಾಕಂದ್ರೆ ನಾವು ಹೆಲ್ಪ್ ಮಾಡೇ ಮಾಡ್ತೀವಿ ಅಂತ. ಬೇರೆಯವ್ರ ಕಣ್ಣಿಗೆ ಬಿಟ್ಟರೆ ಪಕ್ಕ ಅವ್ರ ಮನೆಗೆ ಹೋಗುತ್ತೆ ಅಂತ ದೇವ್ರಿಗೂ ಗೊತ್ತಿರಬೇಕು ಅನ್ಸುತ್ತೆ.
ಎಲ್ಲಮ್ಮ ಮನೆ ನಿಂದು? ಇರು ಒಂದು ನಿಮಿಷ. ವಿ
ಇದು ಎಲ್ಗೋ ಕರ್ಕೊಂಡು ಹೋಗ್ತಾ ಇದೆ, ಏನು ಮಾರ್ಗ ತೋರಿಸುತ್ತೋ ಗೊತ್ತಿಲ್ಲ. ಸುರಂಗ ಮಾರ್ಗ ಎಲ್ಲ ತೋರ್ಸೋಣ ನಮ್ಗೆ ಗೊತ್ತಿಲ್ಲಪ್ಪ.
ಮನೆ ಎಲ್ಲಪ್ಪ ನಿಂದು? ನೀನು ಹೋಗ್ತಿರೋ ಕತ್ಲಲ್ಲಿ ನಾವ್ ಹೆಂಗ್ ಬರೋದು? ಕಾಡಿದ್ದಂಗಿದೆ ಇಲ್ಲಿ ನೋಡಿ. ಕುತ್ಕೊಂತೀವಿ ವಾಪಸ್ ಮೈನ್ ರೋಡ್ಗೆ ಹೋಗುತ್ತೆ.
ಹಿಂಗೆ ಹೋಗೋದು. ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಗೊತ್ತಾಗ್ಬೋದು ಎಲ್ಲಿ ಮನೆ ಅಂತ.
ಕಚ್ಚೈ ಕಚ್ಚೆ.
ನೋಡಿ ಕರ್ಕೊಂಡು ಹೋಯ್ತು ಒಂದು ಸ್ವಲ್ಪ ಹೊತ್ತು, ವಾಪಸ್ ಈ ಕಡೆಗೆ ನಮ್ಮ ಅಮ್ಮನ ಕರ್ಕೊಬರ್ತಾಯಿದೆ. ಈ ನಾಯಿ ಮನೆ ಎಲ್ಲಿದೆಯೋ ಅದಕ್ಕೆ ಗೊತ್ತಪ್ಪ. ನಾವು ಪಾಪ ಹೆಲ್ಪ್ ಮಾಡೋಣ ಅಂತ ಇದ್ದರೆ ಈ ನಾಯಿ ಯಪ್ಪ.
ಏ ಅದು ಡೌನ್ಗೆ ಹೋಗ್ತೈತೆ. ನಾವು ಹಿಂಗೆ ಹೋಗ್ಬಿಟ್ಟು ಅಲ್ಲಿ ಯಾವ್ದೋ ಒಂದ್ ಎರಡು ಮನೆ ಗೆಲ್ಸಂಗೆ ಯಾರನ್ನಾರು ಕೇಳ್ಬಿಟ್ಟು ಆ ಕಡೆ ಬಿಟ್ಬಿಟ್ಟು ಹೋಗೋಣ. ಅದು ಆ ಕಡೆನೇ ಹೋಗ್ತದೆ. ಒಬ್ಳೆ ಹೆಂಗೆ ಹೋಗ್ಲಿ ನಾನು? ಯಾವ ಮನೆಗೆ ಅಂತ ಹೋಗ್ಲಿ? ಹಿಂಗೆ ಹೋಗ್ತಾ ಹಿಂಗೆ ಹೋಗಿ ನಾವು ಹಿಂಗೆ ಬರೋಣ ಬಾ. ಹಾಂ
ನೋಡಿ ನಮಗೆ ಇಂಥದ್ದೆಲ್ಲ ಕಾಣಿಸೋದು, ಬೇರೆಯವ್ರಿಗೆ ಯಾರಿಗೂ ಕಾಣಿಸಲ್ಲ.
ನಡಿ, ಗಾಡಿ ಎತ್ಕೊಂಡು ಹೋಗಿ ಮನೆಯಲ್ಲಿಲ್ಲ.
ಇದು ನಾವು ಇದ್ರ ಮನೆಗೆ ತಲುಪ್ಸೋ ತನಕ ನಮಗೆ ನೆಮ್ಮದಿ ಇರಲ್ಲ ಅಲ್ವಾ ಬೇಬಿ, ಅಲ್ವಾ? ನೋಡಿ ಎಷ್ಟು ಮುದ್ದಾಗಿದೆ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ.
ಮತ್ತೆ ಅಲ್ಲಿ
ಅಯ್ಯೋ, ಕಾರ್ ಒಳಗಡೆ ಹಚ್ಕೊಂಡು ಹೋಗ್ತಾ ಇದ್ದಾರೆ ಇವ್ರು ಬೇರೆ.
ಹತ್ತೋ.
ಬನ್ನಿ ನೋಡೋಣ ಮುಂದೆ ಏನಾಗುತ್ತೆ ಅಂತ. ನೋಡಿ ಇದನ್ನ ಕರ್ಕೊಂಡೋಗೋಕೆ ಎಲ್ಲೋ ದಾರಿ ತೋರಿಸ್ತಾ ಇತ್ತು, ಅದಕ್ಕೆ ಆ ಕಡೆ ನಾವು ಹೊರಟ್ವಿ. ಅದ್ರ ಮನೆ ಸಿಕ್ಕಿದ್ರು ಸಿಗ್ಬೋದು, ಅಲ್ಲಿ ಯಾರನ್ನ ಇರೋರ್ನ ಕೇಳ್ಬಿಟ್ಟು ಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಎಲ್ಲಮ್ಮ ನಿಮ್ಮ ಮನೆ? ಯಾವ್ದನ ಗೇಟ್ ಗೀಟ್ ತೆಗ್ದಿದ್ರೆ, ಯಾವ್ದನ ಲೈಟ್ ಇದ್ರೆ ಅದನ್ನ ಕೇಳಿದ್ರೆ ಹೋಗ್ತಾರೆ.
ಏನಾಗುತ್ತೋ ನಾವು ಅಂದ್ಕೊಳ್ಳೋದು ಸಿಗಲಿ ಅವ್ರ ಮನೆ ಬಿಟ್ಬಿಟ್ಟು ಹೋಗ್ಬಿಡೋಣ.
ಸರಿ, ಇದು ಸುಮ್ಮನೆ ಆ ರೋಡಿಂದ ಬಂದ್ಬಿಟ್ಟೈತೆ ಅಷ್ಟೇ ಮೇಲಕ್ಕೆ.
ಇಲ್ಲ ಬೆಲ್ಟ್ ಬಿಚ್ಚೋಗಿದೆ ಅನ್ಸುತ್ತೆ, ಓಡಿ ಬಂದ್ಬಿಟ್ಟಿದೆ.
ಈ ಇಂಥ ಈ ರೋಡಲ್ಲಿ ಇಂಥ ನಾಯಿಗಳೆಲ್ಲ ತುಂಬ ದೂರ ಬರಲ್ಲ, ನೀನು ಹೋಗ್ಬೇಡ.
ನೋಡಿ ಎಲ್ಲೆಲ್ಲ ನೋಡ್ತಾ ಇದ್ದೀವಿ, ಸಿಗ್ತಾ ಇಲ್ಲ.
ನನ್ನ ಎಲ್ಲಿಂದನೋ ಬಂದವು ಅಷ್ಟೇ. ಏ ಎಲ್ಲೇ ಮನೆ ಎಲ್ಲ
ನೋಡಿ ಆ ಪಕ್ಕದ ರೋಡ್ಗೆ ಹೋಗಿದ್ವಿ, ಯಾರೂ ಸಿಗಲಿಲ್ಲ. ಅದಕ್ಕೆ ಅವಾಗಲೇ ತೋರಿಸ್ತಾ ಇತ್ತಲ್ಲ ಆ ರೋಡು, ಆ ರೋಡಿಂದನೇ ಬಂದಿರ್ಬೋದು ಅಂತ ಥಿಂಕ್ ಮಾಡಿಕೊಂಡು ಇದೇ ರೋಡಲ್ಲಿ ಯಾವ್ದಾನ ಮನೆ ಸಿಕ್ಕಿದ್ರೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅದಕ್ಕೆ ನಿಮ್ಮ ಇಷ್ಟ ಎಲ್ಗಾನ ಕರ್ಕೊಂಡೋಗಿ ಅಂತ ನಿದ್ದೆ ಮಾಡ್ತಾಯಿದೆ ನೋಡಿ. ನಮ್ಮ ಸಂಕಟ ಅವ್ರಿಗಿಲ್ಲ.
ಯಾವುದೋ ಒಂದು ಲೆಫ್ಟಲ್ಲಿ ಏನಿದು ಆಫೀಸಾ?
ಲೆಫ್ಟಲ್ಲಿ ಯಾವುದೋ ಮನೆ ಕಾಣಿಸ್ತಾ ಇದೆ, ಯಾರೋ ನಿಂತಿದ್ದಾರೆ, ಹೋಗಿ ಕೇಳೋಣ.
ಅಲ್ಲೊಂದು ಯಾರೋ ಒಂದು ಅಂಕಲ್ ನಿಂತವ್ರೆ ಆಫೀಸವರು. ಹೋಗುವ ಕೇಳೋಣವಾ?
ಕಾಂಪೌಂಡ್ ಅಷ್ಟು ದೂರ ಅದು.
ಓಹ್, ಕಾಂಪೌಂಡು ಆ ಕಡೆ ಒಂದು ಮನೆ ಇತ್ತು, ನಾನು ನೋಡಿದೆ ನೋಡಿ ಈ ಕಡೆ ಹಿಂದೆ.
ಹ್ಞೂ ಅಲ್ವಾ,
ನೋಡಿ ಅವಾಗಿಂದ ಯಾವ ಮನೆಯೂ ಸಿಗಲಿಲ್ಲ. ಆವಾಗಲೇ ಯಾವುದೋ ಡೋರ್ ತೆಗ್ದಿತ್ತು, ಮನೆ ಗೇಟ್ ತೆಗ್ದಿತ್ತು ಅಂತ ಅಲ್ಲೇ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಹೋಗಿದ್ವಲ್ಲ ಆ ಕಡೆನೇ ಸಿಗುತ್ತೋ ಇಲ್ವೋ ಬನ್ನಿ ನೋಡೋಣ.
ನಾವೇ ಕನ್ಫ್ಯೂಸ್ ಮಾಡಿಬಿಟ್ಟು ಬಿಟ್ಬಿಡ್ತೀವ ಪಾಪ ಇವಳನ್ನ. ಅವಳಿಗೂ ಹೋಗ್ದೆ ನಂಗೆ ಸಿಗ್ಲಿಲ್ಲ ಅಂದ್ರೆ ಅಲ್ಲೇ ಬಿಟ್ಬಿಡೋಣ.
ಕೊನೆಗೆ ಅಲ್ಲೇ ಬಿಡೋಣ ಅಷ್ಟೆ.
ಇಲ್ಲೊಂದು ಮನೆ ತೆಗ್ದೇ ಇಲ್ಲ.
ರೋಡ್ಗಳಲ್ಲಿ ಯಾರೂ ಇರಲ್ಲ 10 ಗಂಟೆಗೆ ಮೇಲೆ.
ಇಲ್ಲೆಲ್ಲ ಎಕ್ಸ್ಟೆನ್ಷನ್ ಕಡಿಮೆ ಅಲ್ವೇ?
ಅಲ್ಲ, ನಮ್ಮಂಗೆ ವಾಕಿಂಗ್ ಮಾಡೋಕ್ಕಾಗ ಈಚೆ ಬರೋದು ಬೇಡ ಹೊತ್ತಾಗೆ.
ಕಳ್ಳರು ಕಾಕರದು ಭಯ ಇರುತ್ತಲ್ಲ.
ಆ ರೋಡಾಗ ಬಂದಿದ್ದು ನಾವು ಆವಾಗಲೇ, ಆ ರೋಡಲ್ಲೇ ಮನೆ ತೆಗ್ದಿದ್ದು.
ಸುಮ್ಮನೆ ಇಲ್ಲೆಲ್ಲಾರು ಬಿಟ್ಬಿಡೋಣ.
ಇವಾಗ ನೋಡಿ ಯಾರು ರೋಡ್ಗೆ ಹೋಗ್ತಾ ಇದೀವಿ. ಬೇಡಪ್ಪ.
ಆ ರೋಡ್ಗೆ ಹೋಗು ಒಂದ್ಸರಿ, ಅಲ್ಲಿ ಯಾರೋ
ನೋಡಿ, ಈ ಮನೆಗೆ ಯಾವುದೋ ಡೋರ್ ತೆಗ್ದಿತ್ತು, ಗೇಟ್ ತೆಗ್ದಿತ್ತು ಅಂತ ಬಂದ್ವಿ, ಕೇಳಿದ್ವಿ. ಇಲ್ಲಿ ಯಾರೂ ಇಲ್ಲ ಅಂದರು. ಅದಕ್ಕೆ ಯಾರನ್ನ ಕೇಳ್ಕೊಂಬಂದರೆ ಕೊಡಿ, ನಾವು ದೂರ ಇದ್ದೀವಿ ಅಂದ್ವಿ. ಅದಕ್ಕೆ ತೊಗೊಂಡ್ರು. ಹೆಂಗೋ ಸೇಫಾಗಿ ಯಾರ ಮನೆಗೋ ಹೋಯ್ತಲ್ಲ, ಅದೇ ನಮ್ಮ ಇದು ನಮ್ಗೆ ಸಮಾಧಾನ ಆಯ್ತಪ್ಪ.
ನೋಡಿ, ಜಾಗ ಇದೆ ಅಲ್ಲಿ.
ಇಷ್ಟೊತ್ತು ತನಕ ಗೋಳಾಗ್ತಾಯಿತ್ತು, ಇವಾಗ ಆರಾಮ್ಸೆ ಮನೆಗೆ ಹೋಗ್ತಾ ಇದೀವಪ್ಪ.
ಬಿಟ್ಟು ಹೋಗ್ತಾ ಇದೀವಿ. ಕಾಂಪೌಂಡ್ ಐತೆ ಬಿಡಿ, ಹುಡುಗರ ಮನೆ ಅಲ್ವಾ, ಹುಡುಗರು ಹುಡುಗರು ಇರೋದು.
Bye bye, see in the next video.
ತೋಪೇಡ ನೋಡಿ, ಹೆಂಗೋ ಇಲ್ಲೆಲ್ಲ ಹುಡ್ಕಿದ್ವಿ 2-3 ರೋಡಲ್ಲಿ, ಅದೆಲ್ಲಿತ್ತೋ ಅದೇ ರೋಡಲ್ಲೆಲ್ಲ ಹುಡ್ಕಿದ್ವಿ. ಒಂದು ಮನೆ ಮಾತ್ರ ಓಪನ್ ಇತ್ತು. ಇಲ್ಲೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗಿರೋದ್ರಿಂದ ಹಂಗೆ ಹೋಗಿ ನಾವು ಕೇಳೋಕ್ಕೂ ಆಗಲ್ಲ ಇಷ್ಟೊತ್ತಲ್ಲಿ, ಅವ್ರು ಭಯ ಪಡ್ತಾರೆ. 11 ಗಂಟೆ ಆಗ್ತಿದೆ. ಸೊ ಅಲ್ಲಿ ಪಾಪ ಯಾರೋ ಹುಡುಗರುಗಳೇ ಇರೋದು ಅನ್ಸುತ್ತೆ. ಅವ್ರೇನಂದ್ರು, ಇಲ್ಲ ನಾವು ಇಲ್ಲಿ ನೋಡ್ಕೊತೀವಿ, ಯಾರನ್ನ ಕೇಳಿದ್ರೆ ಮಾರ್ನಿಂಗ್ ಕೊಡ್ತೀವಿ ಬಿಡಿ, ಮುಂದೆ ಜಾಗ ಇದೆ, ಕೇಳ್ಕೊಂಬಂದರೆ ಕಳಿಸ್ಕೊಡ್ತೀನಿ ಅಂದರು. ಸೊ ಬಿಟ್ಟು ಹೋಗ್ತಾ ಇದೀವಿ. ಬಿಟ್ಟು ಹೋಗೋ ಮನಸ್ಸಿಲ್ಲ, ನಮ್ಮನೇಲಿ ಬೆಕ್ಕುಗಳಿರೋದ್ರಿಂದ ಅದನ್ನು ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ. ಇಲ್ಲ ಕರ್ಕೊಂಡೋಗಿ ಎಲ್ಲನೂ ಕೊಡೋಣ ಅಂದರು ಇವತ್ತೆಲ್ಲ ಇಟ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ಯಾಕಂದರೆ ಮನೇಲಿ ಬೆಕ್ಕುಗಳಿರೋದ್ರಿಂದ ಕಚ್ಚಾಕ್ತಾರೆ.
ಇಲ್ಲಿ ನೋಡು, ಇಂಥ ಪ್ರಾಣಿಗಳೆಲ್ಲ ನನ್ನ ಗಂಡನ ಕಣ್ಣಿಗೆ ಬೀಳುತ್ತೆ.
ನೋಡಿ ಎಲ್ಲ ನಮ್ಮ ಕಣ್ಗಳು ನಮ್ಮ ಯಜಮಾನರಿಗೆ ಬಿದ್ದಿದ್ದದು. ಆಮೇಲೆ ನಮ್ ಬಿಟ್ಟು ಹೋಗಕ್ಕಾಗ್ತಿಲ್ಲ, ಮೈನ್ ರೋಡಲ್ಲಿ ಹೋಗ್ತಿದೆ. ಅದು ತುಂಬ ಸಾಫ್ಟ್ ಇದೆ ಮನೆ ನಾಯಿ, ತುಂಬ ಚೆನ್ನಾಗಿ ಸಾಕಿದ್ದಾರೆ. ಎಲ್ಲನ ಸಿಗಾಕೊಳ್ಳುತ್ತೆ ಅನ್ನೋ ಬೇಜಾರಿಗೆ ಹುಡುಕಿದ್ವಿ. ಪಾಪ ಯಾರೋ ಒಳ್ಳೆಯವರು ನಮ್ಮಂಗೆ ತಗೊಂಡ್ರು ಅವರು. ನಾವು ಮಾರ್ನಿಂಗು ಯಾರನ್ನ ಬಂದರೆ ಬಿಡ್ತೀವಿ ಬಿಡಿ ಅಂದ್ಬಿಟ್ಟು ತೆಗ್ದಿಟ್ಕೊಂಡ್ರು. ಅಷ್ಟೇ ಸಮಾಧಾನ. ಒಂದು ಕಡೆ ಸೇರ್ಸಿದ್ವಲ್ಲ ಸೇಫಾಗಿ. ಕಾಂಪೌಂಡ್ ಇದೆ ಮುಂದೆ, ದೊಡ್ಡದಾಗಿದೆ ಅಲ್ಲಿ ಮನೆ ಮುಂದೆ, ಅವ್ರಲ್ಲಿ ಸಾಕೊಂತಾರೆ. ಅಕಸ್ಮಾತ್ ಯಾರು ಬರ್ದೇ ಅವರು ರೂಟ್ ಹಾಕೊಂಡು ಸಾಕೊಬೋದು ಅನ್ಸುತ್ತೆ. ಹೆಂಗೋ ಮೈನ್ ರೋಡಿಂದ ಒಂದು ಮನೆಗೆ ತಲುಪಿಸಿದ್ವಿ, ನಮಗೂ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ಒಂದೊಳ್ಳೆ ಕೆಲಸ ಮಾಡಿದ್ವಿ ಅನ್ನೋ ಖುಷಿನೂ ಆಗುತ್ತೆ ಅಷ್ಟೇ. ನೋಡಿ, ಬರೀ ದುಡ್ಡಿನ ಹೆಲ್ಪ್ ಒಂದೇ ಅಲ್ಲ ನಾನು ಹೇಳೋದು, ಸಹಾಯ ಮಾಡಿ ದುಡ್ಡಿನ ಹೆಲ್ಪೇ ಮಾಡಬೇಕು ಅಂತೇನಿಲ್ಲ. ಈ ಥರ ಸಣ್ಣ ಪುಟ್ಟ ಚಿಕ್ಕ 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 ಪ್ರಾಣಿ ಪಕ್ಷಿಗಳು, ಮನುಷ್ಯರು, ಇರುವೆಗೂ ಕೂಡ ನಾವು ಒಂದು ಸಕ್ಕರೆ ಹಾಕ್ಬಿಟ್ರು ಅದು ಕೂಡ ಒಂದು ಹೆಲ್ಪೇ. ಸೊ ಮನುಷ್ಯರಾಗಿ ಮನುಷ್ಯತ್ವದಿಂದ ಮಾನವೀಯತೆಯಿಂದ ಆಗಾಗ ಈ ಥರ ಸಣ್ಣ ಸಣ್ಣ ಸಹಾಯಗಳು ಮಾಡ್ತಿದ್ರೆ ನಮಗೂ ಖುಷಿ ಸಮಾಧಾನ ಅನಿಸುತ್ತೆ, ಒಂದು ಜೀವ ಉಳಿಯುತ್ತೆ ಅಂತ ಹೇಳ್ತೀವಿ. ನಾವು ಮನೆಗೆ ಹೋಗ್ತಾ ಇದ್ದೀವಿ. ಅವಳಿಂದ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು, ನಾಯಿಯಿಂದ, ಪೊಮೆರೇನಿಯನ್ ನಾಯಿಯಿಂದ. ಬಟ್ ಸೇಫಾಗಿ ತಲುಪಿಸಿ ನಾವು ಮನೆಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye bye.
Bye bye, see in the next video.